ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹಲವಾರು ಕಾರ್ಯಕ್ರಮಗಳ ವರದಿಗಳನ್ನು ನೋಡ್ಬೋದು. ಯಾಕಂದರೆ ಇಲಾಖೆಯಿಂದ ನಡೀತಕ್ಕಂಥ ಕಾರ್ಯಕ್ರಮಗಳು ಮತ್ತು ಈ ಇತರೆ ಹೋರಾಟಗಾರರು ಹಾಕಿಕೊಂಡಂಥ ಕಾರ್ಯಕ್ರಮಗಳು ಮತ್ತು ಕೆಲವು ಸಂಘ ಸಂಸ್ಥೆಗಳು ಹಾಕಿಕೊಂಡ ಕಾರ್ಯಕ್ರಮಗಳನ್ನು ಎಲ್ಲ ವಿಷಯಗಳ ವರದಿಗಳು ಮತ್ತು ಇಲಾಖೆಯ ಯೋಜನೆಗಳ ವರದಿಗಳು, ಇಲಾಖೆಯ ಸೌಲಭ್ಯಗಳ ವರದಿಗಳು ಮತ್ತು ಅನುದಾನಗಳ ವರದಿಗಳು, ಹೀಗೆ ಹತ್ತು ಹಲವಾರು ವಿಷಯಗಳ ಉಳ್ಳ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಅವೆಲ್ಲವನ್ನು ನೋಡಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕನ್ ಒತ್ತು ಒತ್ತೋದು ಮರಿಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ಒಂದು ವಿಷಯವನ್ನು ವರದಿ ಮಾಡ್ತಾಯಿದ್ದೀವಿ. ಏನಂತಂದರೆ, ಇತ್ತಿತ್ತಲಾಗಿ ನಾವು ಹಿರಿ ವಿಕಲಚೇತನರಾಗಿ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಆರೈಕೆದಾರರಿಗೆ ಪೋಷಣಾ ಭತ್ಯೆಯನ್ನು ಘೋಷಣೆ ಮಾಡಿತ್ತು. ಆದರೆ ಈ ನಾವು ನೋಡಿದ ಹಾಗೆ ಮತ್ತೊಂದು ಕಾರ್ಯಕ್ರಮ ರಾಜ್ಯದಲ್ಲಿ ಆಯೋಜನೆ ಮಾಡಿರುವುದು ಬಹಳ ಸಂತೋಷದ ವಿಷಯ. ಏನಂತಂದರೆ, ನಾವು ಈಗಾಗಲೇ ವರದಿ ಮಾಡಿದ ಹಾಗೆ ವಿಕಲಚೇತನ ಮಕ್ಕಳಿಗೆ ಆರೈಕೆದಾರರಿಗೆ ಸರ್ಕಾರ ಇಲ್ಲಿವರೆಗೂ ಗುರುತಿಸುವಂಥ ಕೆಲಸ ಆಗ್ತಾ ಇರಲಿಲ್ಲ. ಆದರೆ ಇತ್ತಿತ್ತಲಾಗಿ ಅವರನ್ನೂ ಸಹಿತ ಇಲಾಖೆ ಗುರುತಿಸುವಂಥ ಕೆಲಸ ಆಗಿದೆ. ಇದಕ್ಕೆ ಹಲವಾರು ಸಂಘಟನೆ ಸಂಘಟನೆಯ ಪದಾಧಿಕಾರಿಗಳು ಕಾರಣ ಮತ್ತು ಅಲ್ಲಿ ಅನೇಕ ಸಂಘಟನೆಯವರು, ಸಂಘ ಸಂಸ್ಥೆಯವರು ಮತ್ತು ಆರೈಕೆದಾರರ ಪಾಲಕರ ಸಂಘಟನೆಯವರು ಮತ್ತು ನಮ್ಮ ಚಾನಲ್ನಲ್ಲಿ ಸುಮಾರು ವರದಿಗಳು ಆರೈಕೆದಾರರಿಗೆ ಪ್ರೋತ್ಸಾಹಧನ ಘೋಷಣೆ ಮಾಡಬೇಕು ಅಂತೇಳಿ ಸುಮಾರು ವರ್ಷ, ಒಂದು ವರ್ಷ ಎರಡು ವರ್ಷ ಹಿಂದೆಯೇ ನಾವು ಈ ವರದಿ ಮಾಡಿದೆವು. ಆ ಒಂದು ವರದಿ ಫಲಪೃ ಫಲಶ್ರುತಿ ಅನ್ಬೋದು ಅಥವಾ ಹೋರಾಟಗಾರರ ಫಲಶ್ರುತಿ ಅನ್ಬೋದು. ಸರ್ಕಾರ ಈ ತೀರ್ಮಾನ ತಗೊಂಡು ಆರೈಕೆದಾರರಿಗೆ ಪೋಷಣಾ ಭತ್ಯೆಯನ್ನು ಕೊಡೋದ್ರ ಜೊತೆಗೆ ಅವರ ಅವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವಂಥ ಮತ್ತು ಅಂಥ ಮಕ್ಕಳನ್ನು ಆರೈಕೆ ಮಾಡಿ ಪೋಷಿಸುವ ಪಾಲಿಸುವಂಥ ಮ ಪಾಲಕರಿಗೆ ಬೆನ್ನು ತಟ್ಟಿ ಅವರನ್ನು ಸಹಿತ ಸ್ಫೂರ್ತಿಯಾಗಿ ತಗೋ ತೆಗೆದುಕೊಳ್ಬೇಕಂತೇಳಿ ಇಲಾಖೆ ಒಂದು ಕಾರ್ಯಕ್ರಮ ಘೋಷಣೆ ಮಾಡಿ, ಆ ಒಂದು ಕಾರ್ಯಕ್ರಮ ಏನಂತಂದರೆ ವಿಶ್ವ ಆರೈಕೆದಾರರ ದಿನಾಚರಣೆಯನ್ನಾಗಿ ಈ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ನಿನ್ನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅದು ಎಲ್ಲಿ ಅನ್ನೋದನ್ನು ನಾವು ಈಗ ಗಮನಿಸೋಣ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಅನುಷ್ಠಾನ, ಬೆಂಗಳೂರು ಬ್ಯಾ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಹಾಗೂ ವಿಕಲಚೇತನರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರ ಸಹಯೋಗದೊಂದಿಗೆ ವಿಶ್ವ ಆರೈಕೆದಾರರ ದಿನಾಚರಣೆ. ಘೋಷವಾಕ್ಯ ಏನಂತಂದರೆ ಸದೃಢ ಆರೈಕೆದಾರರು ಸದೃಢ ಸಮಾಜ. ಈ ಒಂದು ಘೋಷವಾಕ್ಯದಲ್ಲಿ ಹಾಗೂ ವಿಶ್ವ ಪಾರ್ಶ್ವವಾಯು ದಿನಾಚರಣೆಯು ಸಹಿತ ಈ ಒಂದು ಸಂದರ್ಭದಲ್ಲಿ ಆಚರಣೆ ಮಾಡಲಾಯಿತು. ಈ ಒಂದು ದಿನಾಚರಣೆಯ ಘೋಷವಾಕ್ಯ ಏನಂದರೆ ಪ್ರತಿ ನಿಮಿಷವೂ ಅಮೂಲ್ಯವಾದದ್ದು ಎಂದು ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ದೇವನಹಳ್ಳಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಆರೈಕೆದಾರರಿಗೆ ಹಾಗೂ ಪಾರ್ಶ್ವವಾಯುವಿನ ಕುರಿತು ಜಾಗೃತಿ ಹಾಗೂ ಅರಿವು ಮೂಡಿಸಲಾಯಿತು ಹಾಗೂ ಉತ್ತಮ ಆರೈಕೆದಾರರು ಇಲಾಖೆಯಿಂದ ಸನ್ಮಾನ ಪಡೆ ಸನ್ಮಾನಿಸಲಾಯಿತು. ಅವರೆಲ್ಲರಿಗೂ ಗೌರವಿಸಿ ಪ್ರೋತ್ಸಾಹಿಸಿ ಅವರಿಗೂ ಸಹಿತ ಪುರಸ್ಕಾರ ಪ್ರಶಸ್ತಿಗಳನ್ನು ಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಸತೀಶ್ ಪಾಣೀರವರು, ದೇವನಹಳ್ಳಿ ತಾಲೂಕಾ ಆಸ್ಪತ್ರೆ ವೈದ್ಯರಾದಂಥ ಡಾಕ್ಟರ್ ಸನತ್ ಕುಮಾರ್ ಹಾಗೂ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದ ಸಂಯೋಜಕರಾದ ಶಿವಾನಂದ್ರವರು, ಬೆಂಗಳೂರು ಬ್ಯಾಪ್ಟಿಸ್ಟ್ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ನವನೀತಾ, ಕಚೇರಿ ಸಿಬ್ಬಂದಿಯವರಾದ ರವಿಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳು ಮತ್ತು ಆರೈಕೆದಾರರು ಮತ್ತು ಪಾರ್ಶ್ವವಾಯು ಪೀಡಿತ ವಿಶೇಷಚೇತನರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ವಿಚಾರವಾಗಿ ಅಂದರೆ ಬಹುಮುಖ್ಯವಾಗಿ ಹೇಳೋದಾದರೆ ವಿಶ್ವ ಪಾರ್ಶ್ವವಾಯು ದಿನಾಚರಣೆ ಈ ಸಂದರ್ಭದಲ್ಲಿ ಆಚರಣೆ ಮಾಡೋದರ ಜೊತೆಗೆ ಘೋಷವಾಕ್ಯ ಏನು ಹೇಳಿದ್ರು ಅಂದರೆ ಪ್ರತಿ ನಿಮಿಷವೂ ಅಮೂಲ್ಯವಾದದ್ದು ಅನ್ನೋ ಅಂತಕ್ಕಂಥ ವಿಚಾರ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಇತ್ತೀಚಿನ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಒತ್ತಡಗಳಿಂದ ಮನುಷ್ಯ ಒಮ್ಮೆಲೆ ಟೆನ್ಷನ್ ತಗೊಂಡು, ಟೆನ್ಷನ್ ಅಂತೀವಲ್ಲ, ಮಾನಸಿಕ ಒತ್ತಡದಲ್ಲಿ ಅವರು ಆಲೋಚನೆಗಳಿಂದ ಅವರು ಆಗ್ತಾ ಮಾಡ್ತಕ್ಕಂಥ ಚಿಂತನೆ ಚಿಂತೆಯಿಂದ ಕೆಲವೊಬ್ಬರಿಗೆ ಪಾರ್ಶ್ವವಾಯು ಬರ್ತಕ್ಕಂಥ ಘಟ್ ಸಂದರ್ಭಗಳು ಇರ್ತವೆ. ಅದಕ್ಕೆ ಯಾವುದನ್ನು ಗಂಭೀರವಾಗಿ ತಗೊಳ್ಳದೆ ಜೀವನ ಕಷ್ಟ ಎಲ್ಲರಿಗಿರ್ತದೆ, ಪ್ರತಿಯೊಬ್ಬರಿಗೂ ಕಷ್ಟ ಬರ್ತದೆ. ಆದರೆ ಅದನ್ನು ಎದ್ ಎದುರಿಸ್ತಕ್ಕಂಥ ಎದೆಗಾರಿಕೆ ನಾವೆಲ್ಲ ಮಾಡಲೇಬೇಕು. ಪ್ರಕೃತಿಯಲ್ಲಿ ಕಷ್ಟ ಇಲ್ಲದೆ ಯಾವ ಜೀವರಾಶಿಯೂ ಇರೋದಿಲ್ಲ. ಅದಕ್ಕಾಗಿ ಕಲ್ಲು ಬಂಡಿಗಳಿಗೂ ಸಹಿತ ಕಷ್ಟ ಬರ್ತಕ್ಕಂಥ ಸಂದರ್ಭಗಳು ಇರ್ತವೆ. ಅದಕ್ಕಾಗಿ ನಾವು ಅದನ್ನು ಎದುರಿಸಿ ಜೀವನ ಸಾಗಿಸ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಪಾರ್ಶ್ವವಾಯು ಪೀಡಿತರಾಗ್ತಕ್ಕಂಥ ಎಲ್ಲ ವಿಶೇಷಚೇತನರಿಗೂ ಎಲ್ಲ ಹಿರಿಯರಿಗೂ ಇದರ ಇದರ ಇದರಿಂದ ದೂರ ನಾವು ಉಳಿಬೇಕಾದ್ರೆ ನಾವು ಹೆಚ್ಚಿನ ಆಲೋಚನೆ ಮಾಡೋದನ್ನು ಬಿಡಬೇಕು. ಮತ್ತು ಸಮಸ್ಯೆಗಳು ಬಂದಾಗ ಸಮಸ್ಯೆಗಳು ಬಂದಾಗ ಒತ್ತಡ ಚಿಂತೆಯಿಂದ ಒತ್ತಡಕ್ಕೆ ಒಳಗಾದಾಗ ನಾವು ಇಂಥ ಒಂದು ಘಟನೆಗೆ ಒಳಗಾಗುವಂಥ ಸಂದರ್ಭಗಳು ಇರ್ತವೆ. ಅದಕ್ಕಾಗಿ ನಾವೆಲ್ಲರೂ ಎದೆಗಾ ಎದೆಗಾರಿಕೆಯಿಂದ ಜೀವನ ಮಾಡಬೇಕು, ಕಷ್ಟಗಳನ್ನು ಎದುರಿಸಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಈ ದಿನಾಚರಣೆಯ ಶುಭಾಶಯಗಳು ಕೋರ್ತಾ ಈ ಒಂದು ವರದಿಯನ್ನು ಹಂಚಿಕೊಂಡವರು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಗ್ರಾಮೀಣ ಜಿಲ್ಲೆಯ ಕಚೇರಿ ಸಿಬ್ಬಂದಿಯವರಾದಂಥ ರವಿಕುಮಾರ್ ಕೆ ಎನ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಎಲ್ಲ ಸಿಬ್ಬಂದಿಯವರಿಗೂ ಇಲಾಖೆಯ ಅಧಿಕಾರಿಗಳಿಗೂ ನಮ್ಮ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸ ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಇಪ್ಪತ್ತು ವರ್ಷದಲ್ಲಿ ನಮ್ಮ ಭಾರತದಲ್ಲಿ ಇಪ್ಪ ಡಬಲ್ ಆಗಿದ್ದಾರೆ ಪಾರ್ಶ್ವವಾಯು ಪೀಡಿತರು. ಹಿಂಗಾಗಿ ಇದನ್ನ ನಾವು ಅದರ ಬಗ್ಗೆ.
ಆಗುವಂತಹ ಮೊದಲನೇ ತಪ್ಪೇನು ಅಂತಂದರೆ, ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಧಿಕ ಕಾರ್ಯಭಾರ, ಒತ್ತಡ ಇರುತ್ತೆ. ಎರಡನೇದು, ಸರ್ಕಾರಿ ಕರ್ತವ್ಯ ನಿರ್ವಹಿಸುತ್ತಿರೋ ಸಮಯದಲ್ಲಿ ಖಾಲಿ ಆಸ್ಪತ್ರೆಯಲ್ಲಿ ಎಲ್ಲ ಬೇರೆ ಬೇರೆ ಕಡೆನೂ ಹೋಗ್ತಾ ಇರ್ತೀವಿ. ಸೊ ನಮ್ಮ ಜನಗಳಿಗೆ ಎಷ್ಟು ಪ್ರೀತಿ ಅಂತಂತಂದರೆ ನೋಡಿದ ಡಾಕ್ಟರ್ ನೋಡಬೇಕು ಅಂತಾರೆ, ಕರೆಕ್ಟಾ? ನಾನು ಅವತ್ತಿಲ್ಲ ಅಂತಂತಂದರೆ ಅವತ್ತು ಮಾತ್ರೆ ಮುಗಿದೋಗಿರುತ್ತೆ, ನೀವು ನನಗೆ ಸಿಗಲಿಲ್ಲ, ನಾನು ಇವತ್ತು ಮಾತ್ರೆ ಇರುತ್ತೆ. ಸೊ ಅದಕ್ಕೆ ನಾ ಹೇಳೋದು ಈ ರೀತಿ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಒಂದು ಶೀಟ್ ಎಕ್ಸ್ಟ್ರಾ ಇರುವಾಗ ಒಂದು ಶೀಟ್ ಎಕ್ಸ್ಟ್ರಾ ಇರುವಾಗಲೇ ಡಾಕ್ಟರ್ ಹತ್ರ ಬಂದು ತೋರಿಸ್ಕೋಬೇಕು. ಅಕಸ್ಮಾತ್ ಯಾರಾದ್ರೂ ಸಿಗಲಿಲ್ಲ ಅಂದ್ರೆ ಒಂದು ಎರಡು ದಿವಸದಲ್ಲಾದ್ರೂ ಸಿಗ್ತೀವಿ ಒಂದು ಒಂದು. ಆಮೇಲೆ ಎರಡನೇದು, ಮಾತ್ರೆಗಳಿದೆಯಲ್ಲ, ಮಾತ್ರೆಗಳಿಗೆ ದಯವಿಟ್ಟು ತಾವುಗಳು ಎರಡು ಬಾಕ್ಸ್ ಮಾಡಿ ಇಟ್ಕೋಬೇಕು. ಈ ತಿಂಗಳು ಇದು ಅಕ್ಟೋಬರ್ ಅಂತ ಇಟ್ಕೊಳ್ಳಿ, ಅಕ್ಟೋಬರ್ ಮೂವತ್ತರ ತನಕ ಇರೋ ಅಕ್ಟೋಬರ್ ಮೂವತ್ತರ ತನಕ ಅಂತ ಅದರೊಳಗಡೆ ಔಷಧಿನ ಒಂದು ಬಾಕ್ಸ್ ಆಗಿ ಇಟ್ಟಿರಿ. ನವೆಂಬರ್ಗೆ ಆಗಲೇ ತಂದಿಟ್ಕೊಳ್ಳಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಆದಷ್ಟು ಆ, ಮಾತ್ರೆಗಳನ್ನ ಜಾಸ್ತಿನೇ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಯಾರಿಗೂ ಕಡಿಮೆ ಕೊಡ್ಲಿಕ್ಕೆ ಹೋಗಲ್ಲ. ನಮ್ಮ ಹತ್ರ ನಮ್ಮ ಆಸ್ಪತ್ರೆ ಔಷಧಿ ಉಗ್ರಾಣದಲ್ಲಿ ಮಾತ್ರೆಗಳಿದ್ರೆ ನೀವು ಕೇಳೋದಕ್ಕಿಂತ ಜಾಸ್ತಿ ನಾವು ಬರೀತೀವಿ ಅಂತ. ಸೊ ಹಾಗಿದ್ದಾಗ ನೀವೇನ್ ಮಾಡ್ಬೇಕು ಅಂದ್ರೆ ಮಾತ್ರೆಗಳನ್ನ ಒಂದು ಬಾಕ್ಸ್ ಅಲ್ಲಿ ಅಕ್ಟೋಬರ್ ಮೂವತ್ತರ ತನಕ ಇಟ್ಕೊಳ್ಳಿ, ನವೆಂಬರ್ ಅಂತ ಒಂದು ಲೇಬಲ್ ಮಾಡಿ ನವೆಂಬರ್ ಇಡೀ.